News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. kshethradarshana ಕಾರ್ಯಕ್ರಮದ ಏಳನೇ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪ್ರಕೃತಿದತ್ತವಾದ ಶ್ರೀಮಂತ ಪರಂಪರೆಯುಳ್ಳ ಪುಣ್ಯಭೂಮಿ ಕಾರ್ಕಳ. ಕಾರ್ಕಳದ ಇತಿಹಾಸವನ್ನೊಮ್ಮೆ ಅವಲೋಕಿಸಿದಾಗ ರೋಮಾಂಚನಕಾರಿ ಭಕ್ತಿಭಾವದ ಅದೆಷ್ಟೋ ಸಂಗತಿಗಳು ನಮಗೆ ದೊರೆಯುತ್ತದೆ. ಅಂತಹ ಸಂಗತಿಗಳಲ್ಲಿ ಒಂದು ಏಳ್ನಾಡು ಕಾಬೆಟ್ಟು ಅರಂತ್ಲಾಯ ಅರಮನೆ. ಭೈರವ ಅರಸರಿಗಿಂತಲೂ ಮೊದಲು ಕಾರ್ಕಳವನ್ನು ಆಳ್ವಿಕೆ ನಡೆಸಿದವರೇ ಕಾಬೆಟ್ಟು ಹೆಗ್ಗಡೆ ವಂಶಸ್ಥರು. ಹೆಗ್ಗಡೆಯವರ ಆಡಳಿತದ ಹಿಂದಿನ ಬಹುದೊಡ್ಡ ಶಕ್ತಿಯೇ ಅರಂತ್ಲಾಯ ಅರಮನೆಯ ಪಟ್ಟದ ರಾಜಾಂದೈವ ಶ್ರೀ ವರಹಮೂರ್ತಿ ಪಂಜುರ್ಲಿ ದೈವ. ಬನ್ನಿ ವೀಕ್ಷಕರೇ, ಇಂದಿನ kshethradarshana ಕಾರ್ಯಕ್ರಮದ ಸಂಚಿಕೆಯಲ್ಲಿ ಅರಂತ್ಲಾಯ ಅರಮನೆಯ ವೈಭವ ಮತ್ತು ಪಟ್ಟದ ದೈವದ ಕಾರಣಿಕತೆಯ ಬಗ್ಗೆ ತಿಳಿದುಕೊಳ್ಳೋಣ. ಮೂರನೇ ಶತಮಾನದಲ್ಲಿ ಮೌರ್ಯ ಸಾಮ್ರಾಜ್ಯದ ಭಾಗವಾಗಿದ್ದ ತುಳುನಾಡು ಶೈವ ಪಂಥದ ಪ್ರಮುಖ ನೆಲೆಯಾಗಿತ್ತು. ಒಂದು ಕಾಲಘಟ್ಟದಲ್ಲಿ ಈ ಪ್ರದೇಶದ ಮಂಡಲಾಧಿಪತಿಯಾಗಿದ್ದ ಏಳ್ನಾಡು ಹೆಗಡೆ ಎಂದು ಕರೆಯಲ್ಪಡುವ ಕಾಬೆಟ್ಟು ಅರಸರು ತುಳುನಾಡನ್ನು ಆಳಿದ ಕದಂಬ, ಬಾರ್ಕೂರು, ಪಾಂಡ್ಯರಾಜರ ಸಾಮಂತರಾಗಿದ್ದರು. ಕಾಬೆಟ್ಟು ಹೆಗ್ಗಡೆಯವರಿಗೆ ಬಂಡಾರ ಹೆಗಡೆ ಎಂಬ ಹೆಸರಿತ್ತು. ಹೆಗ್ಗಡೆ ರಾಜವಂಶವು ಮಾಳಗಡಿ ಭಾಗದಿಂದ ಕೌಡೂರಿನವರೆಗೆ ಇಪ್ಪತ್ತು ಮಾಗಣೆಗಳನ್ನು ಕಾರ್ಕಳ, ಕೆರುವಾಶೆ, ಪಡಂಗಡಿ, ಮೂರೂರು, ನಾಲ್ಕೂರು, ಐದೂರು ಮತ್ತು ಆರೂರು ಎಂಬ ವಿಂಗಡಗಳನ್ನಾಗಿ ಮಾಡಿ ಅದನ್ನು ಆಳ್ವಿಕೆ ನಡೆಸುತ್ತಿದ್ದರು. ಆದ್ದರಿಂದಲೇ ಇವರಿಗೆ ಏಳ್ನಾಡು ಹೆಗಡೆ ಅಥವಾ ಏಳ್ನಾಡು ಬಂಡಾರ ಹೆಗಡೆ ಎಂಬ ಹೆಸರು ಬಂದಿತು ಎಂದು ಪ್ರತೀತಿ ಇದೆ. ಏಳ್ನಾಡು ಸಿಂಹಾಸನದ ಉತ್ತರಾಧಿಕಾರವು ಮಾತೃವಂಶದ ಅನುವಂಶಿಕತೆಯ ಅಳಿಯ ಸಂತಾನ ಪದ್ಧತಿಯ ಪ್ರಕಾರವಾಗಿತ್ತು. ಈ ಸಂಪ್ರದಾಯವು ತುಳುನಾಡನ್ನು ಆಳಿದ ಭೂತಾಳ ಪಾಂಡ್ಯ ಎಂಬ ರಾಜನಿಂದ ಪ್ರಾರಂಭಗೊಂಡಿದ್ದು, ಈತನು ತುಳುನಾಡನ್ನು ಒಟ್ಟು ಹನ್ನೆರಡು ವಿಭಾಗ ಮಾಡಿ ಹನ್ನೆರಡು ಜನ ರಾಣಿಯರ ಮಕ್ಕಳನ್ನು ಧಾರೆ ಎರೆದನು ಮತ್ತು ಅಳಿಯಕಟ್ಟು ಪರಂಪರೆಯನ್ನು ಆರಂಭಿಸಿದನು ಎಂದು ಹೇಳಲಾಗುತ್ತದೆ. ಈ ಹನ್ನೆರಡು ಅರಮನೆಗಳಲ್ಲಿ ಕಾಬೆಟ್ಟು ಏಳ್ನಾಡು ಹೆಗ್ಗಡೆ ಅರಮನೆಯು ಒಂದು.
ಒಂದು ಸಾಧಾರಣ ನಲ್ವತ್ನಾಲ್ಕು ವರ್ಷ ಮುಂಚೆ ಯಾನಿತ್ತು ಒಂದೇನು ಮಾತು ಮಲ್ತೊಂದುಲ್ಲೆ. ದುಂಬು ಹೊರ ಮುಳಿತ ಇತ್ತಂಡು ಮೂಲು ಮಲ್ಲ ಅರಮನೆ ಸುತ್ತು ಮಾತಲ್ದ ಇತ್ತಂಡು. ಅವು ಬೊಕ್ಕ ಮಗರುಂಡು ಮಗರ್ದಾಯಿ ಬೊಕ್ಕ ಎಂಕುಲೆಗ್ ಜೀರ್ಣೋದ್ಧಾರ ಮಲ್ಪುನಾಗ ಅವು ಇತ್ತೆದ ಸ್ಟೈಲ್ ಎಂಕುಲು ಮಲ್ದ, ದುಂಬುದ ಸ್ಟೈಲ್ ಮಲ್ಪರ ಅವು ಆಯ್ಜಿ. ಅವು ಪಂಡ ಚಾವಡಿ ಪೂರ ಅಂಚೆನೆ, ದೈವದ ಪೂರ ಅಂಚೆನೆ ಉಂಡು. ಬೊಕ್ಕ ದುಂಬು ಇಲ್ಲದವುಲೇ ಇತ್ತಂಡು ಒಂಜಿ ಸುತ್ತು ಮದಲು ಮಲ್ತದು. ಐಡ್ ಬೊಕ್ಕ ಎಂಕುಲು ಒಂಜಿ ವಾಸ್ತು ಪೂರ ತೂದು ನೆಕ್ಕ್ ಇಂಚ ಈ ರೀತಿಯಲ್ಲಿ ಮಲ್ದ ಎಂಕುಲು ಇಂಚ ಇಂಚ ಮತ್ತೆ ಮಲ್ಪೊಡು ಪಂಡುದು. ಆ ರೀತಿ ಪಂಡ ಇತ್ತೆದ ಸ ಒಂದೆತ್ತ ರೂಪೊಡು ಎಂಕುಲು ಕೊನದ ಉಂದೆನ್. ಬೊಕ್ಕ ವರ್ಷ ವರ್ಷ ಕೋಲ ಆಪುಂಡು, ಸಂಕ್ರಮಣ ಆಪುಂಡು, ಬ್ರಹ್ಮಸ್ಥಾನಡು ಅವ್ಲು ಸಂಕ್ರಮಣ ಆಪುಂಡು. ಐಡ್ ಬೊಕ್ಕ ಅಲ್ಪ ಎಲ್ಲ ಮಾತ ವರ್ಷ ವರ್ಷದ ವರ್ಧಂತಿ ಆಪುಂಡು. ಐಡ್ ಬೊಕ್ಕ ಅಲ್ಪ ಮುಲ್ತ ಒಂಜಿ ಕಂಬಳ ಉಂಡು ಅವ್ಲು ತಿರ್ತು. ಬೊಕ್ಕ ಬಾರೆಪಾಡಿನ ಬಾಕ್ಯಾರು ಉಂದು. ಇಂಚ ಎಂಕಲ್ನ ಕಾಲೋಡು ಎಂಕುಲು ಮಾತ ಉಂದೆನ್ ಜೀರ್ಣೋದ್ಧಾರ ಮಲ್ತುದು ಪೂರ ಜೀರ್ಣೋದ್ಧಾರ ಮಲ್ದ ದೈವ ದೇವೆರ್ನ ಅವು ಉಂದು ಪೂರ. ವರ್ಷ ವರ್ಷ ಎಂಕಲ್ನ ಕೋಲ ಮಾತ ನೇಮ ಆವೊಂದು ಉಂಡು. ಬಾಕಿಯಾರ್ಡ್ ಸುಟೆದಾರ ಪಾಡ್ದು ಗಡು ಸಂದಾವನ ಮಾತ ಕ್ರಮ ಮಲ್ತೊಂದುಲ್ಲ. ಅದು ದುಂಬುಡು ಇಂಚಲ ಆವೊಂದಿತ್ತುಂಡು.
ಏಳ್ನಾಡು ಹೆಗ್ಗಡೆಯವರು ಪ್ರಬಲವಾದ ಸೈನ್ಯವನ್ನು ಹೊಂದಿದ್ದರು. ಕಾರ್ಕಳಕೋಟೆ, ಮಾಳಕೋಟೆ, ಪಡಂಗಡಿ ಮತ್ತು ಬೈಲೂರು ಇವರ ಪ್ರಬಲವಾದ ಸೇನಾ ನೆಲೆಯಾಗಿತ್ತು. ಕ್ರಿಸ್ತಶಕ ಸಾವಿರದ ಇನ್ನೂರ ತೊಂಬತ್ತೇಳರಲ್ಲಿ ಕಾರ್ಕಳದಲ್ಲಿ ರಾಜ ಜಯಗೋಪಾಲ ಹೆಗ್ಗಡೆಯವರು ಆಳ್ವಿಕೆ ನಡೆಸುತ್ತಿದ್ದ ವೇಳೆ ಹೆಗ್ಗಡೆಯವರ ಅನಾರೋಗ್ಯವಾದ ಸಂದರ್ಭದಲ್ಲಿ ಕಳಸದ ಅರಸ ಲೋಕನಾಥ ದೇವರಸನು ಕಾರ್ಕಳಕ್ಕೆ ದಂಡೆತ್ತು ಬರುತ್ತಾರೆ. ಈ ಸಂದರ್ಭ ಹೆಗ್ಗಡೆಯವರನ್ನು ಸೋಲಿಸಿ ಕಾರ್ಕಳವನ್ನು ವಶಪಡಿಸಿಕೊಳ್ಳುತ್ತಾರೆ. ಸೋಲನ್ನು ಅನುಭವಿಸಿದಂಥ ಹೆಗ್ಗಡೆಯವರು ಕುಟುಂಬ ಸಮೇತರಾಗಿ ಶೃಂಗೇರಿಗೆ ಹೊರಟು ಹೋಗುತ್ತಾರೆ. ಈ ಸಂದರ್ಭ ಶೃಂಗೇರಿಯ ಜಗದ್ಗುರುಗಳು ಕಾರ್ಕಳದ ಹೆಗ್ಗಡೆಯವರಿಗೆ ಕಿಗ್ಗಾ ಗ್ರಾಮವನ್ನು ಉಂಬಳಿಯಾಗಿ ನೀಡಿದ್ದರು ಎಂದು ದಾಖಲೆಗಳು ಹೇಳುತ್ತವೆ. ಅರಮನೆಯನ್ನು ವಶಪಡಿಸಿಕೊಂಡ ಭೈರವರಸರು ಪಟ್ಟಾಭಿಷೇಕಕ್ಕಾಗಿ ಸಿದ್ಧತೆ ನಡೆಸಲು ಮುಂದಾದಾಗ ಅರಂತ್ಲಾಯಿ ಅರಮನೆಯ ರಾಜಾನ್ ದೈವ ಶ್ರೀ ವರಹಮೂರ್ತಿ ಪಂಜುರ್ಲಿ ದೈವದ ಬಾಧೆಯಿಂದ ತತ್ತರಿಸಿ ಹೋಗುತ್ತಾರೆ. ಮುಂದೆ ದೈವದ ನುಡಿಯಂತೆ ಭೈರವರಸರು ಏಳ್ನಾಡು ಹೆಗ್ಗಡೆಯವರನ್ನು ವಾಪಸ್ಸು ಕರೆಸಿ ಒಪ್ಪಂದ ಮಾಡಿ ರಾಜ್ಯಭಾರ ಮಾಡಿದರು. ಪಟ್ಟದ ಪರಂಪರೆ ಮತ್ತು ದೈವ ದೇವಾಲಯಗಳ ನಡಾವಳಿ ಯಥಾಸ್ಥಿತಿ ಮುಂದುವರೆಯಿತು. ಪ್ರಾಚೀನ ಕಾಲದಿಂದಲೂ ಪಂಜುರ್ಲಿ ದೈವದ ಬಲಿನೇಮ ನಡೆಯುತ್ತಿದ್ದು, ಹದಿನಾಲ್ಕನೇ ಶತಮಾನದಲ್ಲಿ ಭೈರವ ಅರಸರು ದೈವಕ್ಕೆ ಬಲಿನೇಮ ನೀಡಿದ್ದಾರೆ ಎಂದು ದಾಖಲೆಗಳು ಉಲ್ಲೇಖಿಸುತ್ತವೆ. ದೊಂಪದ ಬಲಿನೇಮವು ಅರಸನ ಸೀಮೆಯ ಪ್ರಮುಖ ಗುರಿಕಾರರು, ರಾಜಗುತ್ತಿನವರು, ಪುರಜನರು ಸೇರಿ ಅರಮನೆಯ ಪಟ್ಟದ ದೈವಕ್ಕೆ ಜರುಗುತ್ತಿದ್ದ ಮೊದಲ ಬಲಿನೇಮ.
ಸಾವಿರದ ಏಳ್ನೂರ ಎಂಬತ್ತಾರರಲ್ಲಿ ಕಾರ್ಕಳದಲ್ಲಿ ಶಿವರಾಜ ಹೆಗ್ಗಡೆಯವರ ಆಡಳಿತದ ಅವಧಿಯಲ್ಲಿ ಕಾರ್ಕಳ ಕೋಟೆ ಮತ್ತು ಮಾಳ ಕೋಟೆಗೆ ಟಿಪ್ಪು ಸುಲ್ತಾನ್ ದಾಳಿ ನಡೆಸಿದ್ದು, ಈ ಸಂದರ್ಭ ಟಿಪ್ಪುವಿನ ಸೈನಿಕರಲ್ಲಿ ಉಂಟಾದ ಮಾನಸಿಕ ಗೊಂದಲಕ್ಕೆ ಪರಿಹಾರ ಸಿಕ್ಕಿ ತಾನು ಮೈಸೂರಿಗೆ ಸುರಕ್ಷಿತವಾಗಿ ತಲುಪಿದರೆ ಕಾರ್ಕಳದ ವೀರಮಾರುತಿಗೆ ಮತ್ತು ಅರಮನೆಯ ದೈವಕ್ಕೆ ಬೆಳ್ಳಿಯ ಆಭರಣಗಳನ್ನು ಹರಕೆಯಾಗಿ ಸಲ್ಲಿಸುವುದಾಗಿ ಟಿಪ್ಪು ಪ್ರಾರ್ಥಿಸಿದ್ದು, ಅದರಂತೆಯೇ ಕಾರ್ಕಳದ ವೀರಮಾರುತಿಗೆ ಬೆಳ್ಳಿಯ ಕಂಠಿಹಾರ ಮತ್ತು ಅರಮನೆಯ ದೈವಕ್ಕೆ ಬೆಳ್ಳಿಯ ಆಭರಣಗಳನ್ನು ಟಿಪ್ಪು ನೀಡಿದ್ದನು ಎಂದು ಇಲ್ಲಿನ ಪುರಾವೆಗಳು ತಿಳಿಸುತ್ತವೆ.
ಒಂದು ಟಿಪ್ಪು ಮೂಲು ಯುದ್ಧ ಮಲ್ಪನಾಗ ಆಯನ ಒಂಜಿ ಮುಡಿ ತೂಕದ ತಲ್ವಾರ್ ಮಲ್ತದ್ದು ಐಟು ಆಯನ ಕಡ್ಗೋಡು ಕಡ್ತೇರಿಗೆ ಕಾರು ಕಾರು ಕಡ್ಪುನಾಗ ಆಯ ಬದುಕುದೆ ಆಯನ ಒರಿಯಂದಾಂಡ ಮೂಲು ಅಕಲು ಸೆಲೆಂಡ್ರ್ ಆಯರು. ಸೆಲೆಂಡ್ರ್ ಆದ ಆಯನ ಸೈನ್ಯ ಬರೋ ಸೆಲೆಂಡ್ರ್ ಆದ ಟಿಪ್ಪು ಬಂಡೆಗೆ ಯಾನ್ ನನ್ನ ಯುದ್ಧ ಮಲ್ಪುಜಿ, ಯುದ್ಧ ಮುಡ್ಪ್ಯಾನು ಬೊಕ್ಕ ಎಂಕ್ ಯುದ್ಧ ಮಲ್ಪುನ ಯಾನ್ ನೆಟ್ಟು ಬದುಕುದು ಒರಿದು ಮೈಸೂರು ಪೋಯ ಯಾನ್ ಸರಿ ಆಯಂದಾಂಡ ನಿನ್ನ ಕುಲದೇವರಿಗೆ ವೀರಮಾರುತಿಗೆ ಒಂಜಿ ಕಂಟಿ ಕೊರ್ಪೆ, ಬೊಕ್ಕ ದೈವಗೊಂಜಿ ಹತ್ತಿರ ಕೊರ್ಪೆ ಅಂತ ಪಂಡದು ಮುಲ್ತು ಪೋದು ಬೊಕ್ಕ ಏಳ್ನಾಡು ಹೆಗ್ಗಡೆಗೆ ಅವೇನು ಕಡಪುಡ್ದಿ ಆಯ್ ಹುಷಾರಾಯಿ ಬೊಕ್ಕ ಅವೇನು ಅವು ಇತ್ತೆಲ್ಲ ಒಂಜಿ ವೀರಮಾರುತಿ ದೇವಸ್ಥಾನ ಕಂಟಿ ಉಂಡು, ಹನುಮಂತ ದೇವರನ ಕಂಟಿ ಉಂಡು ಇತ್ತೆಲ್ಲವು. ಅಂಚ ದೈವದ ಮಾತ ಹತ್ತಿರ ಒಂದು ಮಾತ ಓಲುಂಡು ಎಂಚಿನ ಅಂದೆಂಕ್ಲೆ ಇತ್ತೆ ಗೊತ್ತಿಜ್ಜಿ. ದುಂಬುದಾಕಲ್ನ ಮಾತ ಒಂದು ಮುಳಿತ ಇಪ್ಪನಾಗ ಮಗರ್ದ ಪೋತನ ಕೆಲವು ವಸ್ತುಲು ಎಂಗ್ಲೆ ತಿಗ್ದ ಒಂಜಿ ಕಿರ್ಸೋಲ ತಿಕ್ಕದಂಡು, ಒಂಜಿ ಕನ್ನಿಕಂಬ ದೀಪ ಕಾಲು ದೀಪ ತಿಕ್ಕದಂಡು, ಬೊಕ್ಕ ಒಂಜಿ ಕಡ್ಸಲೆ ಖಡ್ಗ ತಿಕ್ಕದಂಡು. ಅವು ಪೂರ ಅಲ್ಲಿ ಅವಳು ಉಂಡು ಎದುರುಡು ಹೋಜುಡು ಪೂರ. ಬೊಕ್ಕ ಆ ಪಟ್ಟದ ಸಿಂಹಾಸನ ಅವು ದುಂಬುದಾನೆ ಅವು ಪೂರ ಕ ತುಂಡು ತುಂಡಾದಿತ್ತಂಡು ಮಗರ್ದು. ಅವು ಎಂಕುಲು ರಿಪೇರಿ ಮಲ್ತದ್ದು ಚಾವಡಿ ಕಟ್ಟದ ಇಟ್ಟು ದೀತ ಇತ್ತೆ ಹೊಸತ್ತು. ಬೊಕ್ಕ ಮೂಲು ಸೈನ್ಯವಂತನ ಕಾಪಾಡಿಂದದು ಪುದರುಂಡು. ಅವು ಇತ್ತೆ ಕೆಲವು ದಾಖಲೆ ಗೊತ್ತುಂಟು, ಕೆಲವು ದಾಖಲೆ ಗೊತ್ತು ಜಾಂಡಲ ಕಾಪಾಡಿ ಪನ್ಪುನ ಇತ್ತೆಲ್ಲ ಪುದರುಂಡು ಐಕ್. ಅಂಚ ಅವು ಮತ್ತೆ ನೆತ್ತ ಕೆಲವು ಪೂರ ದಾಖಲೆ ಉಂಡು. ದುಂಬುನೇಕ್ ಪುದರ್ ಇತ್ತಿನ ಅರಂತಲ ಎಂದುದೇ ಐದು ಬೊಕ್ಕ ಕಾಬೆಟ್ಟು ಹೆಗ್ಗಡೆ ಪನ್ಪುನ ಇವರು ಹೆಗ್ಗಡೆ ಬರ್ತದ ಬೊಕ್ಕ ಕಾಬೆಟ್ಟು ಆಯನ ಪುದರ್. ಆ ಐದು ಬೊಕ್ಕ ಕಾಬೆಟ್ಟು ಪನ್ಪುನ ಪುದರ್ ಮುಂದೆ ಅವು ಕಾಬೆಟ್ಟು ಹೆಗ್ಗಡೆ ಕಾಬೆಟ್ಟು ಹೆಗ್ಗಡೆ ಕಾಬೆಟ್ಟು ಹೆಗ್ಗಡೆನ ಆಂಡು. ಒಂದು ಅರಂತಲಾಯ ಎಂದದೇ ನೆಕ್ ಪುದರ್ ಇದ್ರು. ಅರಂತಲಾಯ ಅಳನಾಡು ಹೆಗ್ಗಡೆ ಅರಮನೆ ಎಂದು ಇತ್ತು ನೆಕ್ ಪುದರ್ ಸುರುತ. ಒರಿಯರನ ಆಳ್ವಿಕೆ ಒರಿಯೊಂಜಿ ಪುದರ್ ಬೋದುಂಡು. ಬೊಕ್ಕ ನೆಕ್ ಅವಳು ಗಡಿಕಲ್ಲು ಒಂದು ಪೂರ ಉಂಡು. ಅಂಚಿ ಹಿರಿಯಂಗಡಿ ಇಂಚಿ ಕಾಬೆಟ್ಟು. ಹಿರಿಯಂಗಡಿ ಇಡ್ಲ ಇತಿಹಾಸ ಉಂಡು ನೆತ್ತ. ಅಲ್ಲಾರ ಬಸದಿಯ ವಾಯುದಿಕ್ಕಿನಲ್ಲಿ ಅಳನಾಡು ಹೆಗ್ಗಡೆ ಅರಮನೆ ಇತ್ತು ಒಂದು. ಮಾಳದ ಕೋಟೆಗಳ ನೆಕ್ಕಲ ಲಿಂಕ್ ಇತ್ತಡು ದುಂಬು. ಮಾಳದ ಕೋಟೆಡು ಸೈನ್ಯ ಮೂಲ ಅಂಚಿಡ್ದು ಬರ್ಪುನಕ್ಲೇನು ಪೂರ ಅವಲು ಉಂತಾವರ ಅಲ್ಪ ಸೈನ್ಯ ಉಂತೊಂದಿತ್ತು ಮಾಳ ಕೋಟೆಡು. ಆ ಕೋಟೆಲ ಇತ್ತೆ ಮಗರ್ದಂಡು. ಮುಲ್ತಾ ಮಾತ ಆಯುಧಲು ಪೂರ ಅವಲೇ ಉಂಡು. ಅವು ಇತ್ತೆ ಓಲು ಉಂಡು ಎರಡು ಉಂಡು ಎಂಕ್ಲೆಗ್ ತಿಕ್ಕದಿಜ್ಜಿ ಓಲ. ಅಂಡ ಮುಲ್ಪ ಪ್ರಶ್ನೆ ಇಡ್ಲ ಬೋದುಂಡು. ಆ ದಿಕ್ಕುಡು ಮಾತ ನೆತ್ತ ಆಯುಧ ಉಂಡು ಅವಲು ಮಾತ ಕೆಲವು ಇಲ್ಲಡು ಉಂಡು. ಅಗಲೆ ಮಾತ ಸಮಸ್ಯೆಲು ಉಲ್ಲ ಅಲ್ಪ ಇಲ್ಲಡು ಮಾತ ಕೊಣ ದೀತನ ಅಕ್ಲೆಗ್.
ಆ ಆಯುಧ ಇಂಚಿ ಬರಲೇ ಅವು ಈ ಚಾವಡಿಗೆ ಬತ್ತನ ಭಂಡಾರ ಕೊಂಡಿಡ್ಬರು ದೀಲೆ ಬಂತೀರಿ ಎಂಗ್ಲಿಗೆ.
ಇಕ್ಕೇರಿ ಅರಸರ ಕಾಲದಲ್ಲಿ ಇದ್ದಂತೆಯೇ ಅರಂತ್ಲಾಯಿ ಅರಮನೆ ಕಾರ್ಕಳದ ಜಮಾಬಂದಿ ಸ್ಥಳವಾಗಿ ಮೈಸೂರು ಅರಸರ ಕಾಲಾವಧಿಯಲ್ಲಿಯೂ ಮುಂದುವರೆಯಿತು. ಆದರೆ ಅನಂತರ ಬ್ರಿಟಿಷರ ಅವಧಿಯಲ್ಲಿ ಅರಮನೆ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದರಿಂದ ಹೆಗ್ಗಡೆಯವರ ಕಾಲದಲ್ಲಿ ನಿರ್ಮಾಣಗೊಂಡ ಮೂವತ್ತೆರಡಕ್ಕೂ ಅಧಿಕ ದೇವಾಲಯಗಳ ಪರಿಕ್ರಮಗಳು ನಿಂತು ಹೋದವು. ಪರಕೀಯ ಅರಸರ ದಾಳಿಯಿಂದ ಅರಮನೆ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿ ದೈವದ ಮನೆ ಸ್ಥಗಿತಗೊಂಡು ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಬಹಳಷ್ಟು ಏರಿಳಿತ ಕಂಡು ಎರಡು ಸಾವಿರದ ಹದಿನಾರರಲ್ಲಿ ಅರಮನೆ ಪಟ್ಟದ ಚಾವಡಿ ಪುನರ್ನಿರ್ಮಿಸಿ ಪಟ್ಟದ ದೈವ ಶ್ರೀ ವರಹಮೂರ್ತಿ ಕಾಬೆಟ್ಟು ಪಂಜುರ್ಲಿಯನ್ನು ಪುನರ್ ಪ್ರತಿಷ್ಠೆ ಮಾಡಿ ಪಟ್ಟದ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ನಡೆಸಲಾಯಿತು. ಈ ಸಂದರ್ಭ ಆನಂದ ಹೆಗ್ಗಡೆಯವರಿಗೆ ಏಳ್ನಾಡು ಹೆಗ್ಗಡೆಯಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ಇವರು ಏಳ್ನಾಡು ಹೆಗ್ಗಡೆ ರಾಜವಂಶದ ನಲವತ್ತೇಳನೇ ಉತ್ತರಾಧಿಕಾರಿ.
ಒಂಜಿ ರಡ್ಡು ಗಂಟೆ ಬೊಕ ಒಂಜಿ ಕುಂಚಾಲ ಬೊಕ ರಡ್ಡು ಬೊಲ್ಲಿದ ಗಗ್ಗರ ಬೋದುಂಡು. ನನ ಎಲ್ಲಂಜಿ ಮಾತ ಕೋಲದಾನಿ ಮಾತ ಎಂಚಿನ ಬರ್ಪುಂಡು ಅಂದದ ಅವು ಎಲ್ಲಂಜಿ ಗೊತ್ತಾಪುಂಡು, ಇತ್ತೆ ಎಂಕಲೆಗ್ ಗೊತ್ತಾಪುಜಿ. ಬೊಕ ಒರಿ ಪಂತೇರು ಅರ್ನ ಎಂಚಿನ ಒಂಜಿ ಪರಕೆ ಉಂಡು ಅವು ಯಾನ್ ಕೊರ್ಪೆ ಪಂತೇರು. ಕೆಲವು ಮಾತ ಇಡೆಗ್ ಜನ ಬರ್ಪೇರು, ದಿನಾಲ ಬರ್ಪೇರು, ಕಾಂಡೆ ಬಯ್ಯಾಡು ಮತ್ತು ಜನಕುಲು ಬತ್ತದು ಮಾತ ಕೇಂದು ಒಂಜಿ ಪ್ರಸಾದ ಮಾತ ಪೋಪೆರು. ಅಕಲ್ನ ಮಾತ ಕೆಲಸಲು ದೈವ ದೇವರು ಮಾತ ಮಲ್ಪಾದ್ ಕೊರ್ಪೇರು. ಎನ್ನಾಡ ಯಾನ್ ಎಂಚಿನ ಪಂಡೆ ಅವು ನಡಪುಂಡು ಮುಲ್ಪ ಮಿತ್ತುಗಳ ಅಂಚೆನೆ ನಡಪೊಡು. ದುಂಬುಲ ಮೂಲು ಅಂಚಿನಾರು ಒರಿ ಇತ್ತೇರು, ದುಂಬುಲೋರಿ ನೋನೆ ಹೆಗ್ಗಡೆ ಪಂಡದವರು ದುಂಬೊರಿ ಇತ್ತೇರು ಮೂಲು ಪಟ್ಟಾತ್ನಾರು. ಆ ಟೈಮುಡ್ಲ ಮತ್ತು ನ್ಯಾಯ ಪಂಚಾಯತಿಗೆ ಮತ್ತು ಪ್ರಮಾಣ ಆಪುನ ಅಂಚಿನ ಒಂಜಿ ಜಾಗ ಉಂಡು. ಪ್ರಮಾಣ ಕಲ್ಲುಂಡು ಪಿರಾಡ್ದೊಂಜಿ ಎನ್ನ ಪಿರಾಡ್ದ ಪ್ರಮಾಣ ಕಲ್ಲು ತುಲೆವಲು ಅವು ಪ್ರಮಾಣ ಕಲ್ಲು ಅವೆನ್ ಮುಟ್ಟುದು ಪನ್ ಪಂಡದು ಸತ್ಯ ಮಾತ ನ್ಯಾಯ ಪಂಚಾಯತಿಗೆ ತೀರ್ಮಾನ ಆಪುನಂಚಿನ ಒಂಜಿ ಜಾಗ ಎಂಕಲ್ನ ಹಿರಿಯಾಕಲ್ಲ ಪನೊಂದಿತ್ತೇರು. ಸುಳ್ಳು ಪಂಡದು ಜಪ್ಪನಾಗ ಮರಿ ಕೊಡತ್ತೊಂದಿತ್ತು ಮೂಲೊಂದು ಅಂಚಿನ ಒಂಜಿ ಪವಿತ್ರವಾಯಿನ ಜಾಗ. ಎಂಕುಲೊಂಜಿ ಸಾಧಾರಣ ಮಟ್ಟಕ್ಕೆ ಒಂದೇನು ಒಂಜಿ ನಲ್ಪತ್ನಾಲ್ಕು ವರ್ಷ ಒಂದೇನು ಆಚರಣೆ ಮಲ್ತೊಂದುಲ್ಲ.
ಇಂದಿಗೂ ಇಲ್ಲಿನ ಧರ್ಮಚಾವಡಿಯಲ್ಲಿ ನ್ಯಾಯ ತೀರ್ಮಾನಗಳು ನಡೆಯುತ್ತದೆ. ದೈವಕ್ಕೆ ಪ್ರತಿನಿತ್ಯ ಪೂಜಾ ಕಾರ್ಯಗಳು, ಸಂಕ್ರಾಂತಿ ಪೂಜೆ, ಕಾಲಾವಧಿ ನೇಮೋತ್ಸವ ನಡೆಯುತ್ತಾ ಬರುತ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಏಳ್ನಾಡು ಕಾಬೆಟ್ಟು ಅರಂತ್ಲಾಯ ಅರಮನೆಯ ವೈಭವತೆ ಮತ್ತು ಇಲ್ಲಿನ ಪಟ್ಟದ ದೈವದ ಕಾರಣಿಕತೆ. ಇದಾಗಿತ್ತು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕ್ಷೇತ್ರ ದರ್ಶನದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಕ್ಷಣ ಕ್ಷಣದ ಸುದ್ದಿಗಾಗಿ News Karkala YouTube channel subscribe ಮಾಡಿ. ಧನ್ಯವಾದ.